Hi friends, welcome back to my channel Venkatalakshmi vlog. ಎಲ್ರಿಗೂ ನಮಸ್ಕಾರ. ಇದು ಫ್ರೆಂಡ್ಸ್, ಇವತ್ತು ಬೆಳಗ್ಗೆ ಇದು ಕಡಲೆಕಾಳು ಮತ್ತು ಬಟಾಣಿಕಾಳು ನೈಟ್ ನೆನೆಸಿದ್ದೆ. ಇದು ಬಸ್ ಸಾಂಬಾರು ಮಾಡ್ತೀನಿ. ವೈಟ್ ರೈಸ್ಗೆ ಇಟ್ಟಿದ್ದೀನಿ. ನೋಡಿ, ಕಾಳು ತೊಳೆದ್ಬಿಟ್ಟು ಕುಕ್ಕರಲ್ಲಿ ಹಾಕಿದ್ದೀನಿ. ಇವಾಗ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕಾಳು ಬೇಯಿಸ್ಕೊತೀನಿ. ಒಂದು ಮೂರು ವಿಸಿಲ್ ನಾಲ್ಕು ವಿಸಿಲ್ ಬರಲಿ, ಕಾಳು ಬೇಯಬೇಕಲ್ವ. ಅಷ್ಟೊತ್ತಿಗೆ ನನ್ನ ಪಾತ್ರೆಗಳೆಲ್ಲ ಜೋಡಿಸ್ಕೊಬಿಡ್ತೀನಿ. ನೋಡಿ, ಕಾಳಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಕಾಳಿಗೆ ಮತ್ತು ಸಾಂಬಾರಿಗೆ ಎರಡು ಒಂದೇ ಒಗ್ಗರಣೆ ಹಾಕ್ತೀನಿ. ಇದರಲ್ಲಿ ಸ್ವಲ್ಪ ಸಾಂಬಾರಿಗೆ ಒಗ್ಗರಣೆ ತೊಗೊತೀನಿ. ನೋಡಿ, ಬಸ್ಸಾಂಬಾರಿಗೆ ಆಲ್ರೆಡಿ ನಿಮ್ಗೆ ತೋರಿಸಿದ್ದೀನಿ, ಅದಕ್ಕೆ ನಾನು ಫ್ರೈ ಮಾಡೋದೆಲ್ಲ ಏನು ತೋರಿಸಿಲ್ಲ. ಕಾಳು ಬೇಯಿಸ್ಕೊಂಡಿದ್ದೀನಿ. ನೋಡಿ, ಕಾಳು ಬೆಂದಿದೆ. ಇವಾಗ ಇದು ಮಿಕ್ಸಿ ರುಬ್ಕೊತೀನಿ. ಕಾಳಿಗೆ ಒಗ್ಗರಣೆ ನೋಡಿ, ಕಾಳು ಬೇಯಿಸಿಟ್ಟಿದ್ದೀನಿ. ರುಬ್ಕೊಳ್ಳೋದಕ್ಕೆ ಸ್ವಲ್ಪ ಕಾಳು ಹಾಕ್ಕೊತೀನಿ, ಸಾಂಬಾರು ಚೆನ್ನಾಗಿ ಬರುತ್ತೆ. ನೋಡಿ, ಪಲ್ಯ ಒಗ್ಗರಣೆ ಆಯಿತು, ಒಗ್ಗರಣೆ ಮಾಡಿದ್ದೀನಿ. ಈ ಕಡೆ ಸಾಂಬಾರಿಗೂ ಇಟ್ಟಿದ್ದೀನಿ, ಅನ್ನ ಬಸ್ದಿದ್ದೀನಿ. ಇವಾಗ ಹೋಗಿ ಬೇಗ ಬೇಗ ಮನೆ ಮುಂದೆ ನೀರು ಹಾಕ್ಬಿಟ್ಟು ರಂಗೋಲಿ ಹಾಕ್ಬಿಟ್ಟು ಬರ್ತೀನಿ. ಅಡುಗೆ ಎಲ್ಲ ರೆಡಿ ಆಯಿತು ಫ್ರೆಂಡ್ಸ್. ಇನ್ನು ಕಸ ಗುಡಿಸ್ಬಿಟ್ಟು ಮನೆ ಒರೆಸ್ಬಿಟ್ಟು ಸ್ನಾನ ಮಾಡಿಬಿಟ್ಟು ಕೆಲ್ಸಕ್ಕೆ ಹೋಗಬೇಕು. ಅಡುಗೆ ಮಾಡಿದೆ, ಕಾಳು ಬಸ್ಸಾಂಬಾರು ಅನ್ನ ಮಾಡಿದ್ದೀನಿ. ಟಿಫನ್ ಏನು ಮಾಡಿಲ್ಲ ಇವತ್ತು. ಮಧ್ಯಾಹ್ನ ಬಂದು ಬೀಟ್ರೋಟ್ ಪಲ್ಯ ಮತ್ತು ಚಪಾತಿ ಮಾಡೋಣ ಅಂತ ಈಗ ಟಿಫನ್ ಏನು ಮಾಡಲಿಲ್ಲ. ನೈಟು ಒಂದ್ಸರಿ ಕಸ ಗುಡಿಸಿ ಮಲಗಿದ್ದೀನಿ. ವಿಹಾನ್ ಮತ್ತೆ ಎಷ್ಟು ಕಸ ಮಾಡ್ತಾನೆ. ವಿಹಾನ್ ಇನ್ನೂ ಮಲ್ಕೊಂಡಿದ್ದಾನೆ. ವಿಹಾನ್, ಪ್ರಜ್ಜು, ಅಶೋಕ ಎಲ್ಲ. ನೋಡಿ, ಮನೆ ಮುಂದೆ ರಂಗೋಲಿ ಎಲ್ಲ ಹಾಕಿದ್ದೀನಿ.
ಮನಿ ಪ್ಲ್ಯಾಂಟು. ಬೆಳಗ್ಗೆ ಬೆಳಗ್ಗೆ ನೋಡಿ ಸೂರ್ಯ ಹೆಂಗೆ ಮಖಕ್ಕೆ ಹೊಡೀತಿದೆ ನೋಡಿ ನಮ್ಮ ಮನೆಗೆ. ಫುಲ್ಲು ಡೋರ್ ಎದುರುಗಡೆನೇ ಸೂರ್ಯ ಬಂದು ನಿಂತ್ಕೊಳ್ಳುತ್ತೆ. ತುಂಬ ಬಿಸಿಲು ಜಾಸ್ತಿ. ಆದರೆ ಈ ಥರ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ದೇವ್ರ ಸಾಮಾನೆಲ್ಲ ತೊಳೆದು ಇಟ್ಟಿದ್ದೀನಿ. ದೇವ್ರ ದೀಪ ಹಚ್ಚಬೇಕು, ಸ್ನಾನ ಮಾಡ್ಕೊಬಂದು ಬೇಗ ಬೇಗ ಕೆಲ್ಸಕ್ಕೆ ಹೋಗ್ಬೇಕು, ಲೇಟ್ ಆಗುತ್ತೆ. ನೋಡಿ, ರೈಸು, ಪಲ್ಯ, ಸಾಂಬಾರು ರೆಡಿ ಆಯಿತು. ನೋಡಿ, ನನಗೆ ಕೆಲಸಕ್ಕೆ ಬಾಕ್ಸು ರೆಡಿ ಆಯಿತು. ಅನ್ನ, ಸಾಂಬಾರು ಮತ್ತು ಪಲ್ಯ ಒಂದರಲ್ಲೇ ಹಾಕ್ಕೊಂಡಿದ್ದೀನಿ. ಆರುತ್ತೆ, ಬಿಸಿ ಜಾಸ್ತಿ ಇದೆ ಅದಕ್ಕೆ. ಬ್ಯಾಗ್ ಇತ್ತಲ್ಲ, ಎಲ್ಲೋಯ್ತು? ಮಕ್ಕಳಿಗೆ ಅಡುಗೆ ಎಲ್ಲ ರೆಡಿಯಾಗಿದೆ, ಅವ್ರು ಎದ್ದು ಊಟ ಮಾಡ್ಕೊತಾರೆ. ಪಲ್ಯ ಎಲ್ಲ ನೋಡಿ. ನಂದು ನಮ್ಮ ಮನೆಯಲ್ಲಿ ಪೂಜೆನೂ ಮಾಡಿದೆ ನಾನು. ಇವತ್ತು ಹೂವು ಏನೇ ಇಲ್ಲ, ಸುಮ್ಮನೆ ಹಂಗೆ ದೇವ್ರ ದೀಪ ಹಚ್ಚಿದೆ, ಹಂಗೆ ದೇವ್ರ ದೀಪ ಹಚ್ಚಿದೆ. ಹ್ಞೂ ವಿಹಾನು ಪ್ರಜ್ಜು ಇನ್ನೂ ಮಲ್ಕೊಂಡೇ ಇದ್ದಾರೆ. ನೋಡಿ, ಟೈಮ್ ಆಯಿತು. ಇವಾಗ ಸ್ಕೂಲೆಲ್ಲ ರಜೆ ಇರೋದಕ್ಕೋಸ್ಕರ ಲೇಟಾಗಿ ಹೋಗ್ತೀನಿ, ಇಲ್ಲಾಂದರೆ ನನ್ನ ಕೆಲ್ಸಕ್ಕೆ ಬೇಗ ಹೋಗೋ ಬೇಗ ಹೋಗ್ಬೇಕಾಗಿರುತ್ತೆ. ಹೋದ್ಲೇಸು ಗಾಡಿ. ಸರಿ, ನಾನು ಹೊಸನ ಪೊನ್ಪಯ್ಯ. ಲೇಟ್ ಆಗೋಯ್ತು ಫ್ರೆಂಡ್ಸ್, ಇವತ್ತು ಬಂದೆ ಕೆಲಸದ ಹತ್ರ. ಇವಾಗ ತುಂಬ ಲೇಟ್ ಆಯಿತು.
ವಿಹಾನ್ ಪಾಪ ಇನ್ನೂ ಮಲ್ಕೊಂಡೇ ಇದ್ದ ಬರೋವಾಗ. ನೋಡಿ ಫ್ರೆಂಡ್ಸ್, ಇಲ್ಲಿ ಕುತ್ಕೊಂಡ್ರೆ ಎಷ್ಟು ತಣ್ಣಗಿದೆ ಇವಾಗ. ಸ್ವಲ್ಪ ಬಿಸಿಲಲ್ಲಿ ಹೋಗ್ಬಿಟ್ರೆ ತುಂಬ ಬಿಸಿ ಇದೆ, ಇಲ್ಲಿ ಕುತ್ಕೊಂಡ್ರೆ ತುಂಬ ತಣ್ಣಗಿದೆ, ತುಂಬ ಚೆನ್ನಾಗಿದೆ ಕ್ಲೈಮೇಟ್ ಇಲ್ಲಿ. ಹಿಂಗೆ ಇದ್ದರೆ ಚೆನ್ನಾಗಿರುತ್ತೆ. ಆದರೆ ತುಂಬ ಜಾಸ್ತಿ ಬಿಸಿಲು ಇವಾಗ, ತುಂಬ ಬಿಸಿಲು. ಈ ಪ್ಲೇಸಲ್ಲಿ ನಾವು ನಮ್ಮ ಫ್ರೆಂಡ್ಸೆಲ್ಲ ಕುತ್ಕೊಂಡು ಚೆನ್ನಾಗಿ ಮಾತಾಡ್ತಾಯಿದ್ವಿ. ಇವಾಗ ಯಾರೂ ಬರಲ್ಲ, ತುಂಬ ಬೋರ್ ಆಗುತ್ತೆ. ಮಿಸ್ ಯಾಕ ಈಗ ಬರ್ತಾ ಇರೋದಾ? ಹ್ಞೂ, ಇವಾಗ ಇನ್ನೇನು ಆಗಲ್ಲ, ಆಮೇಲೆ ಮಧ್ಯಾಹ್ನ ಹೊತ್ತು ಹೋಗೋಕ್ಕೆ ಮುಗೀತಾ ಕೆಲಸ. ಡೈಲಿ ನಾನು ಇಲ್ಲಿ ಪೂಜೆಗೆ ಹೂವು ಕಿತ್ಕೊಂಡು ಹೋಗ್ತಾಯಿದ್ದೆ. ನಿನ್ನೆ ಹೂವು ಕಿತ್ಕೊಂಡು ಹೋಗಿಲ್ಲ, ಅದಕ್ಕೆ ಇವತ್ತು ಹೂವು ಇಟ್ಟಿಲ್ಲ, ಹಂಗೆ ಪೂಜೆ ಮಾಡಿದೆ. ಸ್ವಲ್ಪ ತುಳಸಿ ಕಿತ್ಕೊಂಡು ತುಳಸಿ ಇಟ್ಬಿಟ್ಟು ಪೂಜೆ ಮಾಡಿದೆ. ಊರಿಗೆ ಹೋಗಿದ್ರೆ ಚೆನ್ನಾಗಿರ್ತೈತೆ ಫ್ರೆಂಡ್ಸ್. ಏನು ಮಾಡೋದು, ನಮ್ಮಮ್ಮ ಇದ್ದಿದ್ರೆ ನಾನು ರಜಕ್ಕೆ ಊರಿಗೆ ಹೋಗ್ತಾಯಿದ್ದೆ. ನಮ್ಮಮ್ಮ ಇಲ್ವಲ್ಲ, ಅದಕ್ಕೆ ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀವಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಹೂವು ಇದು. ನಾನೊಂದು ವೀಡಿಯೋದಲ್ಲಿ ತೋರಿಸಿದ್ದಲ್ಲ, ಹಾಂ ತೋರಿಸಿದ್ದೀನಿ. ಎಷ್ಟು ಚೆನ್ನಾಗಿದೆ ನೋಡಿ ಹೂವು. ಇದು ಮರ ಥರ ಬರುತ್ತೆ, ಮರದಲ್ಲಿ ಈ ಥರ ದೊಡ್ಡ ದೊಡ್ಡದಾಗಿ ಹೂವು ಬಿಡುತ್ತೆ. ಕನಕಾಂಬ್ರ ಹೂವು ನೋಡಿ, ತುಳಸಿ ನೋಡಿ. ಇದು ಬೀಜ ತಗೊಂಡೋಗ್ಬೇಕು, ತುಂಬ ಜಾಸ್ತಿ ಬೀಜ ಇದೆ ಇದರಲ್ಲಿ. ಓಕೆ ಫ್ರೆಂಡ್ಸ್, ಬಾಯ್. ಹೋಗ್ತೀನಿ ಕೆಲ್ಸಕ್ಕೆ, ಲೇಟ್ ಆಯಿತು. ಬಾಯ್.